ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯಗೆ ಸಿಟ್ಟು ಬಂದಿದೆ, ಕೆಂಡಾಮಂಡಲ ಆಗಿದ್ದಾಳೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಪ್ರೀ ವೆಡ್ಡಿಂಗ್ ಫೋಟೋ ಶೂಟಲ್ಲಿ ಬ್ಯುಸಿ ಆಗಿದ್ದಾರೆ. ಹಾಗಿದ್ರೆ ಆಗಿದ್ದೇನು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಬ್ಯಾಚುಲರ್ ಪಾರ್ಟಿ ನಡೀತದೆ. ಅಲ್ಲಿಗೆ ಪೂಜಾ ಎಂಟ್ರಿ ಕೊಡ್ತಾಳೆ. ಪೂಜಾನ ನೋಡ್ತಿದ್ದಾಗೆ ತೊಗೊಂಡು ಮಧ್ಯ ಕೊಡಿಲಿ ಅಂತ ಹೇಳಿ ತನ್ನ ಜವಲಿರಿನ ಪೂಜಾಯಿಂದ ಇಸ್ಕೋತಾಳೆ. ಇದಕ್ಕೋಸ್ಕರ ಇಷ್ಟೆಲ್ಲ ಡ್ರಾಮಾ ಮಾಡಬೇಕಾಯ್ತಲ್ಲ ಅಂತ ಹೇಳಿ ನಗ್ತಾ ಇದ್ರೆ, ಏನಿದೆಲ್ಲ ಅಂತಂದ್ರೆ ನನ್ನ ಬ್ಯಾಚುಲರ್ ಪಾರ್ಟಿ ಇವತ್ತು ಇದಕ್ಕೆ ಎರಡು ಖುಷಿ ಇದೆ ಗೊತ್ತಾ? ಎರಡು ಕಾರಣ ಇದೆ. ಒಂದು ನನ್ನ ಬ್ಯಾಚುಲರ್ ಪಾರ್ಟಿ, ಇನ್ನೊಂದು ಸುಂದ್ರಿ ಹೇಳ್ತಾಳೆ ಅಂತ ಹೇಳ್ತಾರೆ. ಅದಕ್ಕೂ ಮುನ್ನ ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಬಿಟ್ಟಿ ದುಡ್ಡು ಬಿಟ್ಟಿ ಶೋಕೆ, ನಿನಗೆ ಮಾಡೋ ಕೆಲಸ ಅಲ್ಲ, ನಿನ್ನ ಫ್ರೆಂಡ್ಸ್ಗೂ ಮಾಡೋ ಕೆಲಸ ಇಲ್ಲ. ರಾಯರ್ ಕುದ್ದೆ ಕತ್ತೆ ಆಯಿತು ಅನ್ನುವ ಹಾಗೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಕೇಳಿದೆ, ಇನ್ಯಾರ್ದೋ ದುಡ್ಡು ಇನ್ಯಾರ್ದೋ ಜಾತ್ರೆ ಅನ್ನೋದನ್ನು ಇಲ್ಲಿ ನೋಡ್ತಾ ಇದ್ದೀನಿ. ಜೊತೆಗೆ ನಿನಗೆ ಬ್ಯಾಚುಲರ್ ಪಾರ್ಟಿ, ಯಾವನೋ ಮದುವೆ ಆಗಿರೋನ್ನ ಮದುವೆ ಆಗೋಕೆ ಹೋಗ್ತಿರೋಳು ನೀನು, ನಿನಗಿದೆಲ್ಲ ಬೇಕಾ? ಮಾನ ಮರ್ಯಾದೆ ಇದೆಯಾ ನಿನಗೆ ಅಂತ ಹೇಳ್ತಿದ್ರೆ, ನೋಡು ಪೂಜಾ, ಏನು ಅನ್ಕೊಂಡಿದ್ಯಾ ನೀನು? ಈ ರೀತಿಯೆಲ್ಲ ಮಾತಾಡಿದ ಮಾತ್ರಕ್ಕೆ ನಾನು ಸುಮ್ಮನಾಗ್ಬಿಡ್ತೀನಿ, ಏನೂ ಕೂಡ ಹೇಳಲ್ಲ ಅಂತ ಅನ್ಕೊಂಬಿಟ್ಟೆ. ಅದು ನಿನ್ನ ಭ್ರಮೆ ಅಷ್ಟೇ. ಯಾವುದೇ ಕಾರಣಕ್ಕೂ ಈ ಪಾರ್ಟಿನ ನಿಲ್ಲಿಸೋದೇ ಇಲ್ಲ, ಸಾಧ್ಯನೂ ಇಲ್ಲ. ಹೇಳ್ದೆ ಅಲ್ವಾ ಆಲ್ರೆಡಿ ಎರಡು ಇಂಟೆನ್ಷನ್ನು. ಒಂದು ನನ್ನ ಬ್ಯಾಚುಲರ್ ಪಾರ್ಟಿ, ಜೊತೆಗೆ ಇದನ್ನು ಸ್ಪಾನ್ಸರ್ ಮಾಡ್ತಿರೋದು ಯಾರು ಗೊತ್ತಾ? ಬೇಕಿದ್ರೆ ಸುಂದ್ರಿನೇ ಕೇಳು ಹೇಳ್ತಾಳೆ. ಹೇಳು ಸುಂದ್ರಿ ಅಂತ ಹೇಳ್ತಿದ್ದಾಗೆ ಸುಂದ್ರಿ, ಅದು ಪೂಜಾ ನೀನು ಹೋದ್ಮೇಲೆ ನಿಮ್ಮಕ್ಕ ಭಾಗ್ಯ ಬಂದಿದ್ರು, ಬಂದು 1 ಲಕ್ಷ ರೂಪಾಯಿ ಕೊಟ್ಟರು, ಅದರಲ್ಲೇ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತದಾಗೆ ಪೂಜಾಗೆ ಶಾಕ್ ಆಗ್ತದೆ, ಕೆಂಡಾಮಂಡಲ ಆಗ್ತಿದ್ದಾಳೆ. ನೋಡಿದ್ಯಾ, ನಿಜವಾಗ್ಲೂ ಈ ಥರ ಪಾರ್ಟಿಯ ಸ್ಪಾನ್ಸರ್ ಭಾಗ್ಯ ಅಂತಾನೆ ಹೇಳ್ಬೋದು ಅಂತ ಹೇಳಿ ದುಡ್ಡನ್ನೆಲ್ಲ ಹಾಗೆ ಬಿಸಾಡ್ತಾ ಇದ್ದಾಳೆ. ನಂತರ ಇದರಿಂದ ತುಂಬಾ ಗಿಲ್ಟ್ ಫೀಲ್ ಆಗ್ತದೆ ಪೂಜಾಗೆ. ಇಲ್ಲ ಅಕ್ಕಂಗೆ ಈ ರೀತಿ ಮೋಸ ಆಗಬಾರ್ದಿತ್ತು, ಎಲ್ಲ ನನ್ನಿಂದಾನೇ ಹೋಗಿ ಸತ್ಯ ಹೇಳೋಣ ಅಂದ್ಕೊಂಡೆ, ಯಾವ ಮುಖ ಹೊತ್ಕೊಂಡು ಹೋಗಿ ಸತ್ಯ ಹೇಳಿ, ಆದರೆ ಶ್ರೇಷ್ಠ ಮೆರಿತಿರುವುದನ್ನು ನನ್ನನ್ನು ನೋಡೋಕ್ಕಾಗ್ತಿಲ್ಲ ಅನ್ಕೋತಿದ್ದಾಗೆ ಭಾಗ್ಯ ಕಾಲ್ ಮಾಡ್ತಾರೆ. ಅಕ್ಕ ಕಾಲ್ ಮಾಡ್ತಿದ್ದಾಳೆ ಅಂದಾಗ ಹೇಗೆ ರಿಸೀವ್ ಮಾಡಲಿ ಅಂದಾಗ ಅಕ್ಕ ತಾನೇ ಬೈದರೆ ಬೈಸ್ಕೊ, ಕಾಲ್ ರಿಸೀವ್ ಮಾಡು ಅಂತ ಸುಂದ್ರಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ಪೂಜಾ ಕೂಡ ಕಾಲ್ ರಿಸೀವ್ ಮಾಡ್ತಾಳೆ. ಹೇಗಿದೆಯಾ ಸುಬಿ, ಏನು ಇಷ್ಟು ದಿನ ಆದರೂ ಬರಲಿಲ್ವಲ್ಲ ಅಂದಾಗ ಇನ್ನು ಸ್ವಲ್ಪ ದಿನ ಬರ್ತೀನಿ ಅಕ್ಕ ಅಂತ ಹೇಳ್ತಾರೆ. ಹೌದು ಅಕ್ಕ, ನಿನಗೆ ಏನೂ ಹೇಳಲಿಲ್ವಾ ಅಮ್ಮ ಅಂದಾಗ, ಇಲ್ಲ ನಿನ್ನ ಬಗ್ಗೆ ಕೇಳಿದೆ ಏನೂ ಮಾತಾಡಲಿಲ್ಲ ಅಂತಾರೆ ಭಾಗ್ಯ. ಹಾಗಿದ್ರೆ ಅಮ್ಮ ಏನೂ ಹೇಳಿಲ್ಲ, ಅತ್ತೆ ಏನೂ ಹೇಳಿಲ್ಲ ಭಾಗ್ಯ ಅಕ್ಕಂಗೆ ಅಂತ ಅಂದ್ಕೊಂಡಿದ್ದೆ ಅಕ್ಕ, ನನಗೆ ಕ್ಷಮಿಸ್ಬಿಡು ಅಂದಾಗ, ಕ್ಷಮೆನೆ ಯಾಕೆ ಏನು ಕೇಳ್ತಿದ್ಯಾ ಅಂದಾಗ ಕೇಳಬೇಕು ಅನಿಸ್ತು, ಅದಕ್ಕೋಸ್ಕರನೇ ಕೇಳ್ತಿದ್ದೀನಿ ಅಕ್ಕ. ಜೊತೆಗೆ ನಾನು ಆದಷ್ಟು ಬೇಗ ಮನೆಗೆ ಬರ್ತೀನಿ, ಈಗ ನನ್ನ ಫ್ರೆಂಡ್ಸ್ ಕರೀತಿದ್ದಾರೆ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಇಲ್ಲಿ ಭಾಗ್ಯ ಐರನ್ ಮಾಡ್ತಿರ್ತಾರೆ. ತನ್ವಿ ಅಮ್ಮ ನಿಂದು ನೀನು ಮಾಡ್ಕೊ, ನಂದು ನಾನು ಮಾಡ್ಕೋತೀನಿ ಅಂದಾಗ, ಏನು ನನ್ನ ಬಂಗಾರಿ ಟಾಪರ್ ಆಗ್ತಿದ್ದಾಗ ಎಲ್ಲ ಬದಲಾಗ್ಬಿಡ್ದಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಗುಂಡಣ್ಣ ತನ್ವಿ ಇಬ್ಬರು ಕೂಡ ಸೇರ್ಕೊಂಡು, ಅಮ್ಮ ನೀನು ಹೊರಗಡೆನೂ ಹೋಗಿ ದುಡಿತೀಯ, ಮನೆ ಒಳಗಡೆನೂ ಬಂದು ದುಡಿತಿದ್ಯಾ, ಆದರೂ ಕೂಡ ಅಪ್ಪ ಎಲ್ಲ ಎಷ್ಟು ಕೆಟ್ಟದಾಗಿ ನಿನ್ನ ಬಗ್ಗೆ ಮಾತಾಡ್ತಾರೆ, ನಮ್ಗೆ ಅವ್ರಂದರೆ ಆಗೋದೇ ಇಲ್ಲ ಅಂದಾಗ, ಆ ರೀತಿ ಎಲ್ಲ ಮಾತಾಡಬಾರ್ದು ಮಕ್ಕಳ, ಅಪ್ಪ ತುಂಬ ಒಳ್ಳೆಯವರಲ್ವಾ ಅಂದಾಗ, ಏನು ಒಳ್ಳೆಯವರು, ಇವತ್ತು ಮೀಟಿಂಗ್ ಹೋಗಿದ್ದಾರೆ, ಬರ್ತಿದ್ದಾಗೆ ನಿನ್ನ ಗ್ರಹಚಾರ ಬಿಡಿಸ್ತೀನಿ ಅಂತಲೇ ಹೇಳಿ ಹೋದರು ಅಂತ ಹೇಳ್ತಾರೆ.
ಏನಿರ್ಬೋದು ಅಂತ ಭಾಗ್ಯಾಗ ಅನ್ಸುತ್ತೆ. ಆದರೂ ಕೂಡ ಅವರು EMI ಕಟ್ಟಬೇಕು ಅಂತ ಹೇಳಿದ್ರು, ಆದರೆ ನಾನು ಕಟ್ಟಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಬೇಜಾರು ಮಾಡ್ಕೊಂಡಿದ್ದಾರಷ್ಟೇ. ನಾಳೆ ಎಲ್ಲನೂ ಕೂಡ ಕಟ್ತೀನಿ ಅಂದಾಗ ಅಮ್ಮ ಅದನ್ನು ಕಟ್ಟಿ ನಮ್ಮ ಸ್ಕೂಲ್ ಫೀಸ್ನು ಹೇಗಮ್ಮ ಎಲ್ಲವನ್ನ ಕೂಡ ಒಂದು ಹೊಂದಿಸ್ತೀಯ ಅಂತ ಮಕ್ಕಳು ಕೇಳ್ತಿದ್ರೆ ನೀವೇನು ಯೋಚನೆ ಮಾಡಬೇಡಿ, ನಾಳೆ ಎಲ್ಲವನ್ನ ಕೂಡ ಕಟ್ತೀನಿ. ಈಗ ಹೋಗಿ ವಾಟರ್ ಬಾಟಲಲ್ಲಿ ನೀರು ತೊಗೊಂಡು ಬರಬೇಕು, ಆದರೆ ಇಬ್ಬರು ಕೂಡ ಗಲಾಟೆ ಮಾಡ್ಕೋಬಾರ್ದು ಅಂತ ಮಕ್ಕಳನ್ನ ಕಳಿಸ್ತಾರೆ. ಮಕ್ಕಳು ಕೂಡ ನೀರು ತುರುಕ್ ಹೋದರೆ ಈ ಕಡೆ ಭಾಗ್ಯ ತನ್ನ ದಡ್ಡಿ ಅಂತ ಗೊತ್ತದೆ, ಆದರೆ ಎಲ್ಲವನ್ನೂ ಕೂಡ ಮರೆತು ಮಕ್ಕಳು ಖುಷಿಗೋಸ್ಕರ ಇಷ್ಟು ದಿನ ಹೀಗಿದ್ವೋ ಆಗಿರಬಹುದಲ್ವ ಅಂತ ತನ್ನ ಗಂಡನ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ. ಆದರೆ ಆ ಗಂಡ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆ ರೆಡಿ ಆಗ್ತಿದ್ದಾರೆ. ಶ್ರೇಷ್ಠ ಕಾಲ್ ಮಾಡ್ತಿದ್ದಾಗ ಬರ್ತಾ ಇದ್ದೀನಿ, ಲೊಕೇಶನ್ಗೆ ಬಂದ್ಬಿಡ್ತೀನಿ, ನೀನು ಸ್ಟ್ರೈಟ್ ಅವೇ ಅಲ್ಲಿಗೆ ಬಂದ್ಬಿಡು ಅಂತ ಹೇಳ್ತಾರೆ. ಸರಿ ಆಯಿತು, ಬರ್ತಿದ್ಯಲ್ಲ ಅಷ್ಟು ಸಾಕು ಅಂತ ಹೇಳಿ ಶ್ರೇಷ್ಠ ಹೊರಡ್ತಿರ್ತಾಳೆ. ಅಷ್ಟರಲ್ಲಿ ಎಲ್ಲಿ ನಿನ್ನ ಪಾರ್ಟ್ನರ್ ಅಂತ ಸುಂದ್ರಿ ಕೇಳ್ತಿದ್ರೆ ಅವಳು ಹೊರಗಡೆ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಹೌದಾ, ಹೊರಗಡೆ ಹೋಗಿದ್ದಾಳೆ, ಗೊತ್ತಾಯ್ತಲ್ಲ, ಯಾವತ್ತೂ ಕೂಡ ಈ ಶ್ರೇಷ್ಠನ ಸೋಲ್ಸೋದಕ್ಕೆ ಸಾಧ್ಯ ಇಲ್ಲ. ಸೋಲು ಏನೇ ಇದ್ರೂ ಬೇರೆಯವ್ರಿಗಷ್ಟೇ, ಆದರೆ ಶ್ರೇಷ್ಠಗೆ ಸೋಲು ಅಂತಕ್ಕಂಥದ್ದು ಟಚ್ ಮಾಡೋದು ಇಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ ಇಲ್ಲಿ ಶ್ರೇಷ್ಠ. ನಂತರ ಇಲ್ಲಿ ಭಾಗ್ಯ ಕೆಲಸ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಪೂಜಾ ಬರ್ತಾಳೆ. ಏನು ಪೂಜಾ ಆಲ್ರೆಡಿ ಬಂದ್ಬಿಟ್ಯಾ ಅಂದಾಗ ನನಗೂ ಕೂಡ ಗೊತ್ತಿರಲಿಲ್ಲ ಅಕ್ಕ, ನಾನು ಇಷ್ಟು ಬೇಗ ಬರ್ತೀನಿ ಅಂತ ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾರೆ. ಈ ಕಡೆ ಸುನಂದ, ಧರ್ಮ ಅಂಕಲ್, ಕುಸುಮ ಆಂಟಿ ಎಲ್ಲರೂ ಕೂಡ ಇದ್ದಾರೆ. ಅಕ್ಕ ನಿನಗೆ ಶ್ರೇಷ್ಠ ದುಡ್ಡು ಕೊಟ್ಲು ಅಂತ ಹೇಳಿದೆ ಅಲ್ವಾ, ಲಕ್ಷ್ಮಿ ಮದುವೆಲಿ ಕೈಯಿಂದ ಕೊಟ್ಲು ಅಥವಾ ಆನ್ಲೈನ್ ಪೇಮೆಂಟು ಅಂದಾಗ ಹಾರ್ಡ್ ಕ್ಯಾಶು ಕೈಯಿಂದಾನೇ ಕೊಟ್ಟರು ಅಂತ ಹೇಳ್ತಾರೆ. ಅವಳ ಹತ್ರ ಅಷ್ಟು ದುಡ್ಡು ಹೇಗೆ ಬಂತು ಮದುವೆ ಮನೇಲಿ, ಅವಳು ಯಾಕೆ ಅಷ್ಟು ದುಡ್ಡು ಇಟ್ಕೊಂಡಿದ್ಲು ಅಂತ ಕೇಳಲಿಲ್ವಾ ನೀನು ಅಂದಾಗ, ಲಕ್ಷ್ಮಿ ಲಡ್ಡು ಮದುವೆಲಿ ದುಡ್ಡು ಕೊಟ್ಟು ಸಹಾಯ ಮಾಡ್ತಿರೋ ಅವ್ರನ್ನ ಈ ರೀತಿ ಕೇಳೋಕ್ಕಾಗತ್ತ ಪೂಜಾ, ಏನು ಮಾತಾಡ್ತಿದ್ಯಾ, ಹೇಗೆ ಕೇಳಲಿ ನಾನು ಅವ್ರನ್ನ ಅಂತ ಹೇಳ್ತಿದ್ರೆ, ಅಕ್ಕ ದಯವಿಟ್ಟು ನಾನು ನಿನ್ಗೊಂದು ಸತ್ಯ ಹೇಳಬೇಕು, ಅದಕ್ಕೂ ಮುನ್ನ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಲಕ್ಷ್ಮಿ ಮದುವೆಲಿ ದುಡ್ಡು ಕತ್ತಿದ್ದು ಬೇರೆ ಯಾರೂ ಅಲ್ಲ, ನಾನೇನೆ. ಆ ದುಡ್ಡನ್ನು ಕದ್ದು ನೀವು ನೋಡ್ತಿದ್ರಾ ಅಂತ ಚೆಕ್ ಮಾಡಿ ಸಿಕ್ಕಾಕೋತೀನಿ ಅಂತ ಹೂವಿನ ಬುಟ್ಟಿ ಒಳಗಡೆ ಇಟ್ಟಿದ್ದೆ. ಆದರೆ ಆ ಹೂವಿನ ಬುಟ್ಟಿಲಿ ದುಡ್ಡು ತೊಗೊಂಡು ಹೋಗಿದ್ದು ಯಾರು ಅಂತ ಗೊತ್ತಾ? ಶ್ರೇಷ್ಠ. ಅದೇ ದುಡ್ಡನ್ನೇ ನಿನಗೆ ಸಾಲವಾಗಿ ಕೊಟ್ಟಿದ್ದು ಅಂದ ತಕ್ಷಣ ಭಾಗ್ಯ ಶಾಕ್ ಆಗ್ತಾರೆ. ಏನು ಮಾತಾಡ್ತಿದ್ಯಾ ಪೂಜಾ, ನೀನು ದುಡ್ಡು ಕದ್ಯಾ ಅಂದಾಗ, ಹೌದು ಅಕ್ಕ, ದಯವಿಟ್ಟು ನನಗೆ ಕ್ಷಮಿಸ್ಬಿಡೆ ಅಂತ ಹೇಳ್ತಿದ್ರೆ, ಹೌದು ಭಾಗ್ಯ, ಇದೇ ಗತೆನ ನಮಗೆ ನೆನ್ನೆ ಕೂಡ ಹೇಳಿದ್ಲು, ನಿನ್ನೆ ತಾನೇ ನಮಗೂ ಕೂಡ ಈ ವಿಷಯ ಗೊತ್ತಾಗಿದ್ದು. ಹಾಗಂತ ಶ್ರೇಷ್ಠ ಮನೆಗೆ ಹೋಗಿ ಕೇಳಿದ್ವಿ, ಆದರೆ ಅವಳು ಎಷ್ಟು ಕಣ್ಣೀರು ಹಾಕಿದ್ಲು ಗೊತ್ತಾ, ತನಗೇನೂ ಕೂಡ ಮಾಡಿಲ್ಲ, ಸುಮ್ಮನೆ ವಿನಾಕಾರಣ ಪೂಜಾನೇ ಸುಳ್ಳು ಹೇಳ್ತಿದ್ದಾಳೆ, ಈ ರೀತಿ ಕಳ್ತನದ ಆಪಾದನೆ ಮಾಡಿ ದುಡ್ಡು ಕೊಡಬಾರ್ದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರೆ, ಆ ರೀತಿ ಆದರೆ ನನಗೆ ದುಡ್ಡೇ ಬೇಡ ಅಂತ ಹೇಳ್ಬಿಟ್ಲು. ಇವಳು ತಂಗಿ ಅಕ್ಕ ತಂಗಿರ ಮದುವೆನೇ ನಿಲ್ಸಿರೋ ಇವಳು ಮಾತನ್ನ ನಂಬೋಕ್ಕಾಗತ್ತಾ? ನಾವಂತೂ ನಂಬಲಿಲ್ಲ. ಏನಿದು ಪೂಜಾ, ಸುಮ್ಮನಿರೋಕ್ಕಾಗಲ್ವ, ಎಲ್ಲ ನೆನ್ನೆನೇ ಹೇಳಿದ್ರು ಕೂಡ ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ ನಿಮ್ಗೆ ಗೊತ್ತಾಗ್ತಿಲ್ಲ ಅಂತ, ದಯವಿಟ್ಟು ನನ್ನ ಮಾತನ್ನ ನಂಬಿ, ಆ ಶ್ರೇಷ್ಠನೇ ಆ ದುಡ್ಡನ್ನು ಕದ್ದಿರೋದು, ಇವತ್ತು ಆ ದುಡ್ಡಲ್ಲಿ ಏನು ಮಾಡ್ತಿದ್ದಾಳೆ ಅಂತ ಗೊತ್ತಿದ್ಯಾ ಅಂತ ಕೇಳಿ ತನ್ನ ಅಕ್ಕನ್ನ ಕಾಲಿಗೆ ಬಿದ್ದುಬಿಡ್ತಾಳೆ. ಅಕ್ಕ ದಯವಿಟ್ಟು ನನಗೆ ಕ್ಷಮಿಸ್ಬಿಡು ಅಂತ ಅಂಗಲಾಚಿ ಕೈ ಮುಗ್ದು ಕಣ್ಣೀರು ಹಾಕಿ ಕೇಳ್ಕೊತಾ ಇದ್ರೆ ಈ ಕಡೆ ಭಾಗ್ಯ ಎದ್ದು ನಿಲ್ಲಿಸ್ತಾರೆ. ಅಕ್ಕ ನಿನಗೆ ಗೊತ್ತಿಲ್ಲ ಅಕ್ಕ, ನಿನ್ನ ದುಡ್ಡಲ್ಲಿ ಅವಳು ಮಜಾ ಮಾಡ್ತಿದ್ದಾಳೆ ಪಾರ್ಟಿ ಮಾಡಿಕೊಂಡು ಅಕ್ಕ, ದಯವಿಟ್ಟು ಅರ್ಥ ಮಾಡ್ಕೊ, ನಾನು ಹೇಳ್ತಿರೋದು ನಿಜ, ದಯವಿಟ್ಟು ನನ್ನ ಮಾತನ್ನ ನಂಬು ಅಂತ ಹೇಳ್ತಿದ್ದಾರೆ ಈ ಕಡೆ ಪೂಜಾ. ನೀನು ಹೇಳುವುದೇ ಸತ್ಯ ಆಗಿದ್ರೆ, ಅವರು ನನ್ನ ದುಡ್ಡನ್ನು ಕದ್ದಿದ್ದೇ ನಿಜ ಆಗಿದ್ರೆ, ಈ ರೀತಿ ಕದ್ದು ಈ ರೀತಿ ನಾಟಕ ಮಾಡಿದ್ದೇ ನಿಜ ಆಗಿದ್ರೆ ಯಾವುದೇ ಕಾರಣಕ್ಕೂ ಅವ್ರನ್ನ ಸುಮ್ಮನೆ ಬಿಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಭಾಗ್ಯ ರುಬೆಲ್ ಆಗ್ತಿದ್ದಾಳೆ. ನಂತರ ಆ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಫೋಟೋ ಶೂಟ್ಗೆ ಹೋಗಿದ್ದಾರೆ ಅಂತ ಹೇಳ್ಬೋದು. ನಂತರ ಇಲ್ಲಿ ಫೋಟೋ ಶೂಟ್ಗೆ ನಿಜವಾಗ್ಲೂ ತಾಂಡವ್ ಮತ್ತು ಶ್ರೇಷ್ಠ ಬಂದಿದ್ದಾರೆ. ಇಬ್ಬರು ಕೂಡ ಜಬರ್ದಸ್ತಾಗಿ ರೆಡ್ ಕಾಂಬಿನೇಷನಲ್ಲಿ ಡ್ರೆಸ್ನ ಹಾಕೊಂಡಿದ್ದ ಇಲ್ಲಿ ಫೋಟೋ ಶೂಟ್ಗೆ ತಯಾರಾಗ್ತಿದ್ದಾರೆ. ಭಾರಿ ದಿನದಿಂದ ಲವ್ ಮಾಡ್ತಕ್ಕಂಥ ಎರಡು ಜೋಡಿಗಳ ಮದುವೆ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ನ ಮಾಡಿಸೋಕೆ ಬಂದಿರತಕ್ಕಂಥದ್ದು ನಮ್ಮ ಫೇಮಸ್ ಆ್ಯಕ್ಟರ್ ತನಿಷ್ ಕೃಷ್ಣ ಅವರು. ಅವರು ಆ್ಯಕ್ಷನ್ ಅಂತ ಹೇಳಿದ್ರು. ಜೊತೆಗೆ ಈ ಕಡೆ I love you Tandav ಅಂತ ಹೇಳಿ ಹೂವಿನ ಸುರಿಮಳೆ ಒಂದಿಗೆ ಶ್ರೇಷ್ಠ ಕುಣಿದು ಕುಪ್ಪಳಿಸ್ತಾ ಇದ್ರೆ, ಪ್ರಪೋಸ್ ಮಾಡಿ I love you ಹೇಳುವುದಕ್ಕೆ ತಾಂಡವ್ ಬೊಕ್ಕೆ ಹಿಡ್ಕೊಂಡು ಬರ್ತಿದ್ದಾರೆ. ಅದರ ನಡುವೆ ಪೂಜಾ ಮತ್ತು ಭಾಗ್ಯ ಎಂಟ್ರಿ ಕೊಡ್ತಿದ್ದಾರೆ. ಇಷ್ಟೆಲ್ಲ ಮಾಡಿರೋ ಅವ್ರನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ ಅಂತ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ಗೆ ಹಾಜರಾಗ ಬಿಟ್ರು ಭಾಗ್ಯ. ಈ ಕಡೆ ಟ್ರಯಲ್ನ ಕೊಟ್ಟಂತಹ ತಾಂಡವ್ ಇನ್ನೇನು ಶೂಟ್ ಮಾಡಬೇಕು. ಹಾಗಾಗಿ ಇಲ್ಲಿ ಶ್ರೇಷ್ಠ ಹೂ ಮಳೆಯಲ್ಲಿ ಮಿಂದೇಳ್ಬೇಕಾದ್ರೆ ತಾಂಡವ್ ಆ ಕಡೆಯಿಂದ ಬರಬೇಕಾಗಿದೆ. ಬೊಕ್ಕೆ ಇಟ್ಕೊಂಡು ಇನ್ನೇನು ಆ ಕಡೆಯಿಂದ ಬರಬೇಕು. ಆ್ಯಕ್ಷನ್ ಹೇಳ್ತಿದ್ದಾರೆ ಟನೀಶ್ ಕೃಷ್ಣ ಅವರು. ಇನ್ನೇನು ತಾಂಡವ್ ಬರಬೇಕು ಅಷ್ಟರಲ್ಲಿ ಭಾಗ್ಯನ ನೋಡಿದ್ದೆ ದಂಗಾಗಿ ಅವಸ್ಕೊಂಡೇ ಬಿಡ್ತಾನೆ ಈ ಕಡೆ ತಾಂಡವ್. ಹಾಗಾದ್ರೆ ಮುಂದೆ ಏನಾಗುತ್ತೆ? ಚಳಿ ಬಿಡ್ಸೋಕೆ ಬಂದೇ ಬಿಟ್ಲಲ್ಲಪ್ಪ ಜಾಲಿ ಮೂಡಲ್ಲಿರೋ ಶ್ರೇಷ್ಠನ. ಭಾಗ್ಯ ಚಳಿ ಬಿಡಿಸೋಕೆ ಬಂದಿದ್ದಾಯ್ತು. ಹಾಗಿದ್ರೆ ಏನು ಮಾಡ್ತಾಳೆ? ಲೆಫ್ಟ್ ರೈಟ್ ಕಾಂಬಿನೇಷನಲ್ಲಿ ತರಾಟೆಗೆ ತಗೊಳ್ಳೋದಂತೂ ಗ್ಯಾರಂಟಿ. ಹೇಗಿರುತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ಜಬರ್ದಸ್ತ್ ವಿಡಿಯೋಗೋಸ್ಕರ ವೇಟ್ ಮಾಡಬೇಕಾಗತ್ತೆ.